ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನಾನು ಸಾಕಷ್ಟು ಕುರಿ ಸಂತೆಗಳ ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಭಾಳಷ್ಟು ಜನ ಕೇಳ್ತಾ ಇದ್ರಿ, ಸರ್ ಈಗ ಕುರಿ ಸಂತೆಗೆ ಹೋಗಿ ನೀವು ಅಲ್ಲಿ ಸಿಗುವಂತಹ ಕುರಿಗಳ ಬಗ್ಗೆ ಆಗಲಿ, ಟಗರುಗಳ ಬಗ್ಗೆ ಆಗಲಿ, ಮೇಕೆ ಓತಗಳ ಬಗ್ಗೆ ಆಗಲಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರಿ. ಸೊ ನಾವು ಆ ಒಂದು ಕುರಿ ಸಂತೆಗೆ ಬಂದಾಗ ನಮಗೆ ಸಾಕಷ್ಟು ಸಮಸ್ಯೆ ಆಗೋದೇನಪ್ಪ ಅಂತಂದರೆ, ಸೊ ಒಂದು ವೆಹಿಕಲ್ ಅಂದರೆ ವಾಹನದ ಸಮಸ್ಯೆ ಆಗುತ್ತೆ. ಸೊ ಅಲ್ಲಿ ಹೋದಾಗ ನಾವು ಕೆಲವೊಬ್ಬರು ಹೇಳ್ತಾರೆ ಸಿಗೋದೇ ಇಲ್ಲ ಅಂತ ಹೇಳ್ತಾರೆ, ಮತ್ತು ರೇಟ್ಗಳು ನಮಗೆ ಅಡ್ಜಸ್ಟ್ ಆಗಲ್ಲ. ಸೊ ಆದಷ್ಟು ನೀವು ಆ ಕುರಿ ಸಂತೆಗಳಲ್ಲಿ ಯಾರಾದರೂ ವಾಹನದ ಮಾಲೀಕರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಅಂತ ನನಗೆ ಕೇಳ್ತಾ ಇದ್ರಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಕುರಿಗಳನ್ನಾಗಲಿ, ಓತಗಳನ್ನಾಗಲಿ, ಮೇಕೆಗಳನ್ನಾಗಲಿ, ಟಗರುಗಳನ್ನಾಗಲಿ ಸಾಗಾಣಿಕೆ ಮಾಡೋದಕ್ಕೆ ವಾಹನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ, ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಹನುಮಂತ್ ಸರ.
ಹನುಮಂತಣ್ಣ. ಯಾವ ಊರಣ್ಣ?
ಸರ ದನಕಂದಡಿ ಸರ.
ಬೆಳ್ಕಂದೊಡ್ಡಿ.
ಹಾಂ, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ದನಕಂದಡಿ ಗ್ರಾಮ.
ಇದು ನಿಮ್ಮ ಗಾಡಿ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ರಿ, ಹೇಳಿ ಅಣ್ಣ.
ಹಾಂ, ಹೇಳ್ತೀನಿ ಸರ. ಸರ, ಗಾಡಿ ಬಾಡಿಗೆಯಾಗಿ ಬರ್ತೀನಿ ಸರ. ಅಲ್ಲಿದ್ದ ಸುಮ್ಮನೆ ಇದು ಬೆಂಗಳೂರಲ್ಲಿದ್ದ, ಚಿಕ್ಕಮಗಳೂರು, ಹಾಸನಲ್ಲಿದ್ದ ಸುಮ್ಮನೆ ಬರ್ತಿರ್ತಾರೆ, ಸುಮ್ಮನೆ ಹೋಗ್ತಿರ್ತಾರೆ. ಇದು ನಾನು ನನ್ನ ನಂಬರ್ ತೊಗೊಂಬಿಟ್ರೆ ಇಲ್ಲಿದ್ದ ನಾನು ಬರ್ತೀನಂತ.
ಇದೇನು ಬರೀ ಕುಕ್ಕನಪಳ್ಳಿ ಮಾರ್ಕೆಟ್ಗೆ ಅಷ್ಟೇ ಬರ್ತೀರಾ?
ಎಲ್ಲ ಸಂತೆ ಅಡ್ಡಾಡ್ತೀನಿ ಸರ್. ಅಮೀನಗಡ, ಕುಕುಂಪಳ್ಳಿ, ಸಿಂಧನೂರು, ಈ ಹಾವೇರಿ ಎಲ್ಲ ಅಡ್ಡಾಡ್ತೀನಿ ಸರ.
ಅಣ್ಣ, ಇದೇನು ಬರೀ ಕುರಿಗಳಿಗೆ ಅಷ್ಟೇ ಗಾಡಿ ಹೊಡಿತೀರಾ, ಇಲ್ಲ ಕೋಳಿ ಗಿಳಿ ಏನೋ ಇದ್ರು?
ಕುರಿಗಳಿಗೆ ಅಷ್ಟೇ ಸರ.
ಕುರಿಗಳು
ಕುರಿ ಮರಿ ಮರಿ 120 ಬರ್ತವೆ, 120 ಬರ್ತವೆ.
ಮರಿ 120.
ಅದು ದೊಡ್ಡವಿದ್ರೆ 50, 60, 70ರ ಮಟ ಬರ್ತಾ. ಸುಮ್ಮನೆ ಅಲ್ಲಿದ್ದಾಗ ಎಂಟಿ ಇದು ಖಾಲಿ ಬರ್ತಿರ್ತಾರೆ, ಮರಿ ಸಿಗ್ಲಿಕ್ನಪ್ರ ಹಂಗೆ ಹೋಗ್ತಿರ್ತಾರೆ ಸರ. ಹಂಗೇನಾರಿದ್ರೆ ನನ್ನ ನಂಬರ್ ಕೊಡ್ತೀನಿ, ನನ್ನ ನಂಬರಿಗೆ ಫೋನ್ ಹಚ್ಚಿ ಬರ್ತೀನಿ ಅಂತ.
ಸರ್, ನಿಮ್ಮ ಫೋನ್ ನಂಬರ್ ಅಣ್ಣ?
ಸರ, ಇದು 7411039352, 7411039352 ಸರ.
ಅಣ್ಣ, ಇದು ಏನು ಬರೀ ಇಲ್ಲೇ ಕರ್ನಾಟಕದಲ್ಲಿ ಅಷ್ಟೇ ನೀವು ಸರ್ವಿಸ್ ಕೊಡ್ತೀರಾ, ಆಂಧ್ರ ಗೀಂದ್ರ?
ಸರ್, ಆಂಧ್ರ ಹೋಗ್ತೀನಿ, ತಮಿಳ್ನಾಡು ಹೋಗ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಸರ್. ಮಹಾರಾಷ್ಟ್ರ ಹೋಗ್ತೀನಿ, ಎಲ್ಲೆಲ್ಲಿ ಆಲ್ ರೌಂಡ್.
ಓಕೆ ಅಣ್ಣ, ಈಗ ರೇಟ್ ಯಾವ ಥರ ಇರುತ್ತೆ ಅಂತ ಏನಾದ್ರು ಹೇಳ್ತೀರಾ ಅಣ್ಣ?
ಸರ, 200 ಕಿಲೋಮೀಟ್ರು ಹಿಂಗೆ ಇದ್ರೆ ಅಂತ ಬೆಂಗಳೂರು ಇದ್ದರೆ ಸರ 14,000 ಹೋಗ್ತೀನಿ ಸರ. ಬೇಕಾದ್ರೆ ಅಗ್ದಿ ನಮಗೆ ಇದಿದ್ರೆ 200 ರೂಪಾಯಿ ಹೆಚ್ಚು ಕಮ್ಮಿ ಹೊಡಿತೀವಿ ಸರ. ಪೊಲೀಸರು ಟೋಲ್ ಗೇಟ್ ಎಲ್ಲ ಅವ್ರ ಕಡೆ ಇರುತ್ತೆ ಸರ.
ಎಲ್ಲ ಅವ್ರ ಕಡೆ
ಹಾಂ, ಎಲ್ಲ ಅವ್ರ ಕಡೆ ಇರುತ್ತೆ ಸರ್. ಹ್ಞೂ ಸರ.
ಸೇಫ್ಟಿ ಎಲ್ಲ ಹೆಂಗಣ್ಣ? ಸೇಫ್ಟಿ
ಸೇಫ್ಟಿ ಎಲ್ಲ ಸೇಫ್ಟಿ ಸರ. ಯಾರು ಹಿಂದೆ ಬರುತ್ತೆ ಎಲ್ಲ ಮುಂದೆ ಕುಂದ್ರಿಸ್ಕೊಂಡು ಹೋಗ್ಬೋದು. ಎಲ್ಲ ಮೇಲೆ ಮುಚ್ಚೋದೈತಿ ಸರ, ಕದ ಡೋರು ಲಾಕ್ ಎಲ್ಲ ಲಾಕ್ ಸಿಸ್ಟಮ್ ಸರ.
ನಿಮ್ಮ ಗಾಡಿ ನಂಬರ್ ಹೇಳಿ ಅಣ್ಣ.
ಗಾಡಿ ನಂಬರ್ K 16 D 4601.
ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಆಯ್ತು ಸರ.